ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. tatvamasi ಚಾನಲ್ ಪ್ರೇಕ್ಷಕರಿಗೆ ನಿಮ್ಮ ವೆಂಕಟ್ ಮಾಡುವ ನಮಸ್ಕಾರಗಳು. ಪ್ರೇಕ್ಷಕರೇ, ನಮ್ಮ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮ್ಮ ಕಾರ್ಯಕ್ರಮ ಉಡುಪಿ ನ್ಯೂಮರಾಲಜಿ ಆ್ಯಂಡ್ astrology ವರ್ಷ ಭವಿಷ್ಯ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವ ಥರ, ಯಾವ್ಯಾವ ರಾಶಿಗೆ ಯಾವ ಥರ ಇರ್ತಕ್ಕಂಥ ವಿಚಾರಗಳನ್ನು ನಾವು ಮಾತಾಡಿದ್ವಿ. ಎರಡು ಸಾವಿರದ ಇಪ್ಪತ್ತೈದು ತುಂಬಾ ಒಳ್ಳೆಯ ವರ್ಷ. ಆಲ್ಮೋಸ್ಟ್ ಅಲ್ಲಿ ಎಲ್ಲ ರಾಶಿಗಳಿಗೂ ಕೂಡ ಒಂದಲ್ಲ ಒಂದು ರೀತಿಯಾದಂಥ ಬೆನಿಫಿಟ್ ಇದ್ದೇ ಇದೆ. ಯಾರೂ ನಿರಾಶರಾಗಬೇಕಾಗಿರ್ತಕ್ಕಂಥದ್ದಿಲ್ಲ. ಸ್ವಲ್ಪ ರಾಶಿಗಳು ಕೇರ್ಫುಲ್ಲಾಗಿರಬೇಕು. ಸ್ವಲ್ಪ ರಾಶಿಗಳಿಗೆ ಲೀನಿಯನ್ಸ್ ಆಗಿದೆ, ಸ್ವಲ್ಪ ರಾಶಿಗಳಿಗೆ ಆರ್ಥಿಕವಾಗಿ ಅಭಿವೃದ್ಧಿ ಮೊದಲಾರ್ಧದಲ್ಲಿದ್ದರೆ ಕೆಲವು ರಾಶಿಗಳಿಗೆ ದ್ವಿತೀಯಾರ್ಧದಲ್ಲಿ ಲಾಭಗಳಿದ್ದಾವೆ. ಇವತ್ತು ನಾನು ಒಂದು ಒಳ್ಳೆಯ ರಾಶಿಯನ್ನು ನಿಮ್ಮ ಬಗ್ಗೆ ಮಾತಾಡ್ತಾ ಇದ್ದೀನಿ, ಮಕರ ರಾಶಿ. ಮಕರ ರಾಶಿ ಅಂದರೆ ನನಗೆ ತುಂಬ ಪ್ರೀತಿ. ಯಾಕಂದರೆ ಈ ರಾಶಿಯವರು ತುಂಬ hard workers, hard work, hard work, hard work. ಇವರು ಹಾರ್ಡ್ ವರ್ಕನ್ನೇ ನಂಬ್ಕೊಂಡಿರ್ತಕ್ಕಂಥ ರಾಶಿ ಅಂದರೆ ಮಕರ ರಾಶಿ. ಭೂರಾಶಿ, ಸ್ಥಿರವಾದಂಥ ಒಂದು ಮನಸ್ತತ್ವ. ಎಲ್ಲೋ ಒಂದು ಕಡೆ ನಾನು ಅಂತಕ್ಕಂಥದ್ದು ಅಹಂ ಇದ್ದರೂ ಕೂಡ ಈ ಮಕರ ರಾಶಿಯವರು ಏನಂದರೆ ಏಳು ವರ್ಷಗಳಿಂದ ಸತಾಯಿಸ್ಬಿಟ್ಟಿದ್ದಾರೆ ಶನಿದೇವರು. ಆರೋಗ್ಯ ಏರ್ಪೇರು, ಫೈನಾನ್ಷಿಯಲ್ ಫ್ಲಕ್ಚುಯೇಷನ್, ಎಕ್ಸ್ಪೆಂಡಿಚರ್ಸ್ ಅಗಾಧವಾಗಿ, ಮನಸ್ತಾಪಗಳು, ಈ ಥರದ್ದೆಲ್ಲ ಅನುಭವಿಸ್ಬಿಟ್ಟಿದ್ರು ಏಳು ವರ್ಷದಿಂದ. ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕಿಗೆ ನಿಮಗೆ ಎಲ್ಲ ಕರ್ಮಫಲಗಳನ್ನು ಕಳ್ಕೊಂಡು ನಿಮ್ಮ ಎಲ್ಲ ನೋವುಗಳನ್ನು ತೊಳೆದುಬಿಟ್ಟು ಶನಿ ಭಗವಾನರು ನಿಮಗೆ ಶುಭ ಫಲಗಳನ್ನು ಕೊಡ್ತಾ ಇದ್ದಾರೆ. ಎಂಥ ಅದ್ಭುತವಾದಂಥ ವರ್ಷ ಇದು. ನಷ್ಟ, ತೊಂದರೆ, ಅವಮಾನಗಳಿಂದ ನೀವು ಆಚೆ ಬರ್ತಾಯಿದ್ರಿ. ಎಷ್ಟೊಂದು ಅವಮಾನಗಳನ್ನು ಅನುಭವಿಸಿದ್ರಿ ಪಾಪ ನೀವು. ಮಕರ ರಾಶಿಯವರು ತುಂಬ ಸಂಯಮದಿಂದ ಈ ಈ ಏಳು ವರ್ಷಗಳನ್ನು ನೀವು ಕಳ್ಕೊಂಬಂದಿದ್ದೀರಿ. ಶನಿ ಭಗವಾನರು ನಿಮಗೆ ಕಾಂಪನ್ಸೇಟ್ ಮಾಡ್ತಾ ಇದ್ದಾರೆ. ಈ ಎರಡೂವರೆ ವರ್ಷಗಳು ಮೀನ ರಾಶಿಯಲ್ಲಿ ಕೂತ್ಕೊಂಡು ನಿಮಗೆ ಅದ್ಭುತ ಫಲಗಳನ್ನು ಕೊಡ್ತಾ ಇದ್ದಾರೆ ಸ್ನೇಹಿತರು. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕೂಡ ತುಂಬ ಕೆಟ್ಟ ವರ್ಷ ಅಲ್ಲ, ಫೈನಾನ್ಷಿಯಲಿ ಚೆನ್ನಾಗಿತ್ತು. ಯಾಕಂದರೆ ಗುರು ನಿಮ್ಮ ಪೂರ್ವಜನ್ಮದ ಪುಣ್ಯಸ್ಥಾನದಲ್ಲಿ ಕೂತ್ಕೊಂಡಿದ್ದಾರೆ. ಭೂರಾಶಿಯಾಗಿರ್ತಕ್ಕಂಥ ನಿಮಗೆ ಮತ್ತೊಂದು ಭೂರಾಶಿಯಲ್ಲಿ ಗುರು ಭಗವಾನರು ಕೂತ್ಕೊಂಡಿದ್ದರಿಂದ ಕಾಂಪನ್ಸೇಟ್ ಮಾಡಿದರು. ನಿಮ್ಮಲ್ಲಿರ್ತಕ್ಕಂಥ ನೋವನ್ನು ಅಳಿಸೋದಕ್ಕೆ ತುಂಬಾ ಪ್ರಯತ್ನ ಮಾಡಿದರು. ಮೂರನೇ ಮನೆಯಲ್ಲಿ ನಿಮಗಿರ್ತಕ್ಕಂಥ ರಾಹು ಧೈರ್ಯವನ್ನು ಕೊಟ್ಟಿದ್ದರು, ಹೋರಾಟ ಮಾಡಿದರು. ಈ ಛಲದಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮುಂದುವರೆದರು. ಇದೇ ವರ್ಷ ನಿಮಗೆ ಗುರು ನಿಮಗೆ ಪುಣ್ಯಸ್ಥಾನದಿಂದ ಆರನೇ ಮನೆಗೆ ಬರ್ತಾ ಇದ್ದಾರೆ.
ಮೊದಲು ಮೇ ಒಳಗಡೆ ಯಾರ್ಯಾರು ಮದುವೆ ವಿಚಾರವಾಗಿ, ಶುಭ ಕಾರ್ಯಗಳ ವಿಚಾರವಾಗಿ ಪ್ರಯತ್ನ ಮಾಡ್ತಿರೋ ಅವ್ರಿಗೆಲ್ಲ ಶುಭ ಫಲಗಳಿದೆ. ಉದ್ಯೋಗ ವಿಚಾರವಾಗಿ ಎಂಟೈರ್ ಇಯರ್ ನಿಮ್ಗೆ ಚೆನ್ನಾಗಿದೆ. ಉದ್ಯೋಗ ಅವಕಾಶಗಳು ನಿಮಗೆ ವಿಪುಲವಾಗಿರುತ್ತೆ. ಮೊದಲು ಮೇವರೆಗೂ ಗುರು ನಿಮ್ಮನ್ನು ಕಾಪಾಡಿದರೆ, ಮಾರ್ಚ್ ನಂತರ ಶನಿ ಭಗವಾನರು ನಿಮ್ಮನ್ನು ಕಾಪಾಡ್ತಾ ಇದ್ದಾರೆ. ಮೂರನೇ ಮನೆಯಲ್ಲಿರ್ತಕ್ಕಂಥ ರಾಹು ಮೇ ಹದಿನೆಂಟನೇ ತಾರೀಕು ಧನಸ್ಥಾನಕ್ಕೆ ಬರ್ತಾ ಇದ್ದಾರೆ. ಸೊ ಇಷ್ಟು ದಿವಸ ನೀವು ಸ್ವಲ್ಪ ಕಷ್ಟಪಟ್ಟಿದ್ದು ಈಗ ಜಾಲಿಯಾಗಿ ಖರ್ಚು ಮಾಡ್ತಕ್ಕಂಥದ್ದು ಇದೆಲ್ಲ ಕೂಡ ನಿಮಗೆ ನಡೆಯುತ್ತೆ. ಈ ವಿಚ್ ಈ ವರ್ಷದಲ್ಲಿ ಯಾರ್ಯಾರು ಮನೆ ತಗೋಬೇಕು, ಭೂಮಿ ತಗೋಬೇಕು, ಸಂತಾನ ಪಡ್ಕೊಳ್ಬೇಕು, ಉನ್ನತ ವ್ಯಾಸಂಗಗಳನ್ನು ಮಾಡಬೇಕು, ಒಳ್ಳೊಳ್ಳೆ ಯೂನಿವರ್ಸಿಟಿಲಿ ಎಂಟ್ರಿ ಪಡ್ಕೊಳ್ಬೇಕಾಗಿರ್ತಕ್ಕಂಥವ್ರು, ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸ್ ಮುಖ್ಯವಾಗಿ ಎಮ್ ಬಿ ಬಿ ಎಸ್ ಇಂಥದಕ್ಕೆ ಪ್ರಯತ್ನ ಮಾಡ್ತಕ್ಕಂಥವ್ರಿಗೆ ಇದೊಂದು ಅದ್ಭುತ ವರ್ಷ. ಯಾಕಂದರೆ ನಿಮಗೆ ಎಕ್ಸಾಮಿನೇಷನ್ ಮುಗಿಯೋವರೆಗೂ ಗುರ ಗುರುಬಲ ಇದೆ. ವಿದ್ಯಾರ್ಥಿಗಳಿಗೆ ಎಕ್ಸ್ಪೆಷಲಿ ಮೇ ಹದಿನೆಂಟನೇ ಹದಿನೈದನೇ ತಾರೀಕುವರೆಗೂ ಗುರುಬಲ ವಿಪುಲವಾಗಿರೋದ್ರಿಂದ ನೀವು ಸ್ವಲ್ಪ ಪ್ರಯತ್ನ ಮಾಡಿದರೆ, ಸ್ವಲ್ಪ ಹಾರ್ಡ್ ವರ್ಕ್ ಮಾಡಿದರೆ, ಭಗವಂತನಲ್ಲಿ ನಂಬಿಕೆ ಇಟ್ಟುಬಿಟ್ಟು ನಿಮ್ಮ ಪಂಚೇಂದ್ರಿಯಗಳನ್ನು ನೀವು ಗಟ್ಟಿಯಾಗಿ ನಿಮ್ಮ ಒಳಗಡೆ ಇಟ್ಕೊಂಡು ನಿಮ್ಮ ಮನಸ್ಸನ್ನು ಆ ಕಡೆ ಈ ಕಡೆ ಹೋಗ್ದಿರ ನೀವು ಕಟ್ಟಾಕಿಬಿಟ್ಟು ಟಿ ವಿ, ಮೊಬೈಲ್, ಸೋಷಿಯಲ್ ಮೀಡಿಯಾದಿಂದ ನೀವು ದೂರ ಇದ್ದುಬಿಟ್ಟು ಒಂದು ರೂಮಲ್ಲಿ ಕೂತ್ಕೊಂಡು ಇಪ್ಪತ್ನಾಲ್ಕು ಗಂಟೆ ನಿಮಗೆ ವಿದ್ಯಾಭ್ಯಾಸದ ಬಗ್ಗೆ ಧ್ಯಾನ ಇದ್ದರೆ, ದಿನಕ್ಕೊಂದು ನೀವು ಎಂಟು ಗಂಟೆ ನೀವು ಓದಿದರೆ ಅದ್ಭುತ ಫಲಿತಾಂಶಗಳು ಸಿಕ್ಕತ್ತೆ. ಹೊಸ ಹೊಸ ಯೂನಿವರ್ಸಿಟಿಗೆ, ಉನ್ನತ ವ್ಯಾಸಂಗಕ್ಕೆ, engineering, medical, I A S, I P S ಅಲ್ಲಿ ಕೂಡ ನೀವು ಜಯ ಸಾಧಿಸ್ತಕ್ಕದಕ್ಕೆ ಒಳ್ಳೆ ಟೈಮ್ ಇದೆ. ಒಳ್ಳೆ ವರ್ಷ, ಎಂಜಾಯ್ ಮಾಡಿ. ಎರಡು ಸಾವಿರದ ಇಪ್ಪತ್ತೈದನ್ನು ಕಲರ್ಫುಲ್ಲಾಗಿ ಎಂಜಾಯ್ ಮಾಡಿ. ನಿಮ್ಮ ಕಷ್ಟಗಳೆಲ್ಲ ತೀರ್ತಾ ಇರ್ತಕ್ಕಂಥ ವರ್ಷ. ಒಮ್ಮೆ ಶನಿ ಭಗವಾನರಿಗೆ ಜೈ ಅಂದು, ನಿಮ್ಮ ಕಷ್ಟ ಕಾರ್ಪಣ್ಯಗಳಿಗೆ ಬಾಯ್ ಎಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ welcome ಮಾಡಿ. ಪ್ರೇಕ್ಷಕರೇ, ನಾನು ವೆಂಕಟರಾಘವನ್. ಈ ಕಾರ್ಯಕ್ರಮವನ್ನು ನಿರಂತರವಾಗಿ ನೀವು ವೀಕ್ಷಣೆ ಮಾಡ್ತಾ ಇರ್ತಕ್ಕಂಥ ನಮ್ಮೆಲ್ಲ ಪ್ರೇಕ್ಷಕರಿಗೆ ಉಡುಪಿ ನ್ಯೂಮರಾಲಜಿ ಆ್ಯಂಡ್ astrology ಪರವಾಗಿ ನಾನು ಮನಃಪೂರ್ವಕವಾದಂಥ ಧನ್ಯವಾದಗಳನ್ನು ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದ. Thank you very much.